ಆರೋಗ್ಯ ಸರಿ ಇಲ್ಲದೆ ಆಪರೇಷನ್ ಆದ್ಮೇಲೆ ಬೆಂಗಳೂರಲ್ಲಿದೆ ಸಿದ್ದಾಪುರದಲ್ಲಿ ಒಂದು ಗಂಟಿ ಹೊಳೆಯ ಟೀಮ್ ಒಂದು ಕಾರ್ಯಕ್ರಮನ ಜೋಡಣೆ ಮಾಡುತ್ತೆ ಸಿದ್ದಾಪುರ ಏತ ನೀರಾವರಿ ಸಮಿತಿಯ ಹೆಸರಲ್ಲಿ ಒಂದು ಪ್ರತಿಭಟನೆಯನ್ನು ಹಾಕ್ಕೊಳ್ತಾರೆ ಸಾಕಷ್ಟು ವಿಚಾರವನ್ನು ಸಂತೋಷ್ ಶೆಟ್ರು ಮತ್ತು ವಿಕಾಸ್ ಮಾತಾಡಿದ್ದಾರೆ ಅದೆಲ್ಲವನ್ನು ಪುನರಾವರ್ತನೆ ಮಾಡಲಿಕ್ಕೆ ಹೋಗುವುದಿಲ್ಲ ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ಹೇಳ್ತಾರೆ ಕೆಲವು ಆಧಾರ ರಹಿತವಾದಂತಹ ಆಪಾದನೆಗಳನ್ನು ಮಾಡಿದ್ದಾರೆ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಒಂದು ಮುಖ್ಯಮಂತ್ರಿಗೊಂದು ಲೆಟ್ರನ್ನು ಕೊಡ್ತೇನೆ ಆವಾಗ ಸಿದ್ದಾಪುರ ಏತ ನೀರಾವರಿ ಸೆಂಕ್ಷನ್ ಆಗಿಲ್ಲ ಹಳೆ ಡಿ ಪಿ ಆರ್ ಮಾತ್ರ ಇತ್ತು ನಾವೇನು ಹೇಳಿದ್ದೆ ಆ ಆ ಪತ್ರದಲ್ಲಿ ನೀರ ಏತ ನೀರಾವರಿಯನ್ನು ಕಾರ್ಯಗತಗೊಳಿಸಬೇಕು ಕಾರ್ಯಗತಗೊಳಿಸುವ ಮುಂಚೆ

ಪಾಪ ವಾಸಿನಿ ಯಾವುದೋ ಒಂದು ನದಿ ಇದೆ ಸೀತಾ ನದಿ ಬೇರೆ ಬೇರೆ ನದಿ ಸುಮಾರು ಆರು ಏಳು ನದಿ ಇದೆ ಲೆಟ್ರ್ ನನ್ನ ಹತ್ರ ಇದೆ ಕೊನೆಗೆ ಒಂದು ಲೆಟ್ರ್ ಬರ್ತಿದ್ದೇನೆ ಅದರಲ್ಲಿ ಕಾರಗತ್ತಗೊಳಿಸೋ ಮುಂಚೆ ಡ್ಯಾಮಿನ ಕೆಳಗಡೆ ಶಂ ಹೊಳೆ ಶಂಕನಾಣ ಅದರ ಕೆಳಗಡೆ ಐನೂರು ಮೀಟ್ಗಿಂತ ಆಚೆಗೆ ಪಂಪ್ ಎಲ್ಲ ಅಲ್ಲಿ ನಿರ್ಮಾಣ ಮಾಡಿ ತಾವು ಸಿದ್ದಾಪ್ರಯೇತ ನೀರವರಿಗೆ ನೀರನ್ನು ಕೊಡಬೇಕನ್ನುವ ಆಗ್ರಹವನ್ನು ನಾನು ಮಾಡಿದ್ದೇನೆ ಅದಾದಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಲೆಟ್ರ್ ಕೊಡ್ತೇನೆ ಯಾರೋ ಭಾಷಣದ ಮಾಡಿದಾಗ ಗೋಪಾಲ್ ಪೂಜಾರಿ ಲೆಟ್ರ್ ಕೊಟ್ಟಿರ ನನಗೆ ಹೊಕ್ಕಿದೆ ನಮ್ಮ ಸರ್ಕಾರ ಇದೆ ನಾಲ್ಕು ಬಾರಿ ಶಾಸಕನಾಗಿದ್ದೇನೆ ಈ ನನ್ನ ಹತ್ರ ಮನವಿ ಕೊಟ್ಟಾಗ ಅದನ್ನು ಮುಖ್ಯಮಂತ್ರಿಗೆ ಕೊಡ್ತಕ್ಕಂಥ ಕೆಲಸ ರೈತರು ಪರವಾಗಿ ಕೊಟ್ಟಿದ್ದಾನೆ ಬಿಟ್ಟರೆ ಗೋಪಾಲ್ ಪೂಜಾರ ಸ್ವಾರ್ಥಕ್ಕೆ ಕೊಡಲಿಲ್ಲ ರಾಜಕಾರಣಕ್ಕೆ ಕೊಡಲಿಲ್ಲ ನಮ್ಮ ರೈತರಿಗೆ ಅನ್ಯ ಆಗಬಾರ್ದ ದೃಷ್ಟಿಕೋನದಲ್ಲಿ ನನ್ನ ಕ್ಷೇತ್ರಕ್ಕೆ ಅನ್ಯ ಆಗಬಾರ್ದ ದೃಷ್ಟಿಕೋನದಲ್ಲಿ ಲೆಟ್ರನ್ನು ಕೊಟ್ಟಿದ್ದೇನೆ ಇವತ್ತು ನಮ್ಮ ರಾಜಗೋಪಾಲ್ ಹೇಳಿದ್ರು ತಾವು ಆ ಲೆಟ್ರ್ ವಾಪಸ್ ತೊಕೊಳ್ತೀರ ರೈತರು ಪರ ಉಪ್ಪು ನೀರು ಬರ್ತದೆ ಅಂತ ಹೇಳಿ ಯಾವ ಲೆಟರ್ ಮುಖ್ಯಮಂತ್ರಿ ಕೊಟ್ಟಿದ್ದೇನೆ ಅದನ್ನ ಸ್ಟಡಿ ಮಾಡಿ ಅದಕ್ಕೆ ಸಂಬಂಧಪಟ್ಟವರು ಚರ್ಚೆ ಮಾಡಿ ಆ ಕೊಟ್ಟಿದೆ ವಾಪಸ್ ಕೊಡು ಪ್ರಶ್ನೆ ಇಲ್ಲ ಸಿದ್ದಾಪುರ ಏತ ನೀರವರು ಏನು ಆಗ್ಬೇಕಾಗಿದೆ ನನ್ನ ಆಗ್ರಹ ಇಷ್ಟೆ ಸಿದ್ದಾಪುರಕ್ಕೆ ಇಂದ ಹಾಜರಿಗೆ ಹೋಗುವಂತ ಭಾಗದಲ್ಲಿ ಭಾಗದವರಿಗೆ ನೀರಿಲ್ಲ ಹೊಸ ಅಂಗಡಿಯರಿಗೆ ನೀರಿಲ್ಲ ಎಂಟು ಪರ್ಸೆಂಟ್ ಕೆಳಗೆ ಮಾತ್ರ ನೀರು ಸಿದ್ದಾಪುರದಲ್ಲಿ ಎರಡು ಹಾಡಿಗೆ ಮಾತ್ರ ನೀರು ಉಳಿದ ಭಾಗಕ್ಕೆ ನೀರಿಲ್ಲ ಉಳ್ಳೂರಿಗೆ ಸಂಪೂರ್ಣ ಅನ್ನೆ ಆಗ್ತಾ ಇದೆ ಆ ಅವರು ಮೇಲ್ಗಡೆ ನೀರು ತಕ್ಕೊಂಡು ಹೋದ್ರೆ ಏನು ಸೌಕೂರು ವೆಂಟಲ್ ಟೈಮ್ ಇದೆ ಏತ ನೀರಾವರಿ ಈ ಭಾಗದ ಜನರಿಗೆ ಆಗ್ತಾ ಇದೆ ಅದಕ್ಕೋಸ್ಕರ ನಾವು ಆ ಕೆಳ ಭಾಗದಲ್ಲಿ ಮಾಡಿ ಎಲ್ಲ ರೈತರಿಗೆ ಹಳೆ ಡಿಪಿ ಅಲ್ಲಿ ಏನಿದೆ ಅವರೆಲ್ಲರಿಗೂ ನೀರು ಕೊಡುವಂಥ ಕೆಲಸ ಮಾಡಿ ಅಂತ ನಮ್ಮ ಆಗ್ರಹ ಪಡಿಸಿದ ಬಿಟ್ಟರೆ ಯಾವುದೇ ಸ್ವಾರ್ಥಕ್ಕೋಸ್ಕರ ಯಾರಿಗೆ ಹೆದ್ರಕೊಂಡು ನಾನು ಬಗ್ಗುವಲ್ಲ ನಾವು ನಮ್ಮ ಕಾರ್ಯಕರ್ತ ರೈತರಿಗೆ ಸಹಾಯ ರಕ್ಷಣೆಗೋಸ್ಕರ ಈ ಲೆಟರ್ ಕೊಟ್ಟಿದೆ ಅನ್ನೋ ಮಾತನ್ನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛಪಡ್ತೇನೆ ಭಾಳ ವಿಶೇಷವಾಗಿ ನಾನಿವತ್ತು ಮಾನ್ಯ ಗಂಟಿಹೊಳರಿಗೆ ಒಂದು ಸವಾಲನ್ನು ಹಾಕ್ತೇನೆ ನೀವು ಮನೆ ಮನೆಗೆ ಹೋಗಿ ಗೋಪಾಲ್ ಪೂಜಾರಿ ಸಿದ್ದಾಪುರ ಏತ ನೀರಾವರಿ ಬಂದ್ ಮಾಡ್ತಾರೆ ಬಂದ್ ಮಾಡಿದ್ದಾರೆ ಪ್ರತಿ ಮನೆಯವರಿಗೆ ಹೋಗಿ ಲೆಟ್ರ್ ಕೊಟ್ಟಿ ನಾನು ನಿಮ್ಗೆ ಕೇಳ್ತ ಒಂದ್ ವೇಳೆ ನಾನು ಸಿದ್ದಾಪುರ ಏತ ನೀರಾವರಿಗೆ ರದ್ದು ಮಾಡಿ ಅದನ್ನು ಮಾಡಬಾರ್ದು ಅಂತ ಲೆಟ್ರ್ ಕೊಟ್ಟಿದ್ದೆ ಹೋದಾದ್ರೆ ಪ್ರೂವ್ ಮಾಡಿದರೆ ನನ್ನ ರಾಜಕೀಯ ಸನ್ಯಾಸವನ್ನು ಸ್ವೀಕರಿಸ್ತೇನೆ ಅದು ಅಲ್ಲದೆ ಇದ್ರೆ ನೀವು ಜನ ರೈತರಿಗೆ ಹೇಳಬೇಕಾಗುತ್ತೆ ನಾನು ಹೇಳಿ ತಪ್ಪಾಗಿದೆ ಅಂತ ಕ್ಷಮೆ ಕೇಳಬೇಕು ಇಲ್ದಿರ ನೀವು ರಾಜಕೀಯ ಸನ್ಯಾಸವನ್ನು ಸ್ವೀಕರಿಸ್ಬೇಕಂತ ವಾತಾವರಣ ಈ ಸಂದರ್ಭ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ ಇನ್ನು ಆ ಸಭೆಯಲ್ಲಿ ಹೇಳಿದ್ರು ರಾಘವಣ್ಣ ಅಂಥದ್ದು ರಾಘವಣ್ಣ ರಾಘವಣ್ಣ ರಾಘಣ್ಣ ರಾಶಿ ರಾಶಿ ನೀರಾವರಿ ಯೋಜನೆಯನ್ನು ತರ್ತಾರೆ ಪತ್ರಕರ್ತರೆ ನಾಲ್ಕು ಬಾರಿ ಶಾಸಕನಾಗಿದ್ದೇನೆ ರಾಶಿ ರಾಶಿ ನೀರಾವರಿ ಯೋಜನೆ ತರ್ತಾರೆ ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೇವೆ ಗಂಟಿ ಅವರಿಗೆ ನೀವು ಆವಾಗ ರಾಜಕೀಯ ಇಲ್ಲಿಲ್ಲ ನೀವು ಆರ್ ಎಸ್ ಎಸ್ ಹಾಕಿದ್ರಿ ಈ ಕ್ಷೇತ್ರದಲ್ಲಿ ನಾನು ನಾಲ್ಕು ಬಾರಿ ಶಾಸಕನಾಗಿದ್ದೇನೆ ಅವ್ರ ಎಂ ಪಿ ಇರುವಾಗಲೂ ನಾನು ಗೆದ್ದಿದ್ದೇನೆ ನೀವು ನಾ ಒಂದೊಂದೇ ಹೇಳ್ತೀನಿ ಹೆಮ್ಮಾಡಿ ಕಟ್ಟಲ್ಲಿ ಒಂದು ವೆಂಟೆ ಟ್ಯಾಂಪ್ ಮಾಡಿದ್ದೇನೆ ಹೆಮ್ಮಾಡಿ ಕಟ್ಟಲ್ಲಿ ಒಂದು ವೆಂಟೆ ಟ್ಯಾಂಪ್ ಮಾಡಿದ್ದೇನೆ ಶಾನಾಪುರದಲ್ಲಿ ಒಂದು ವೆಂಟೆ ಟ್ಯಾಂಪ್ ಮಾಡಿದ್ದೇನೆ ಬೀಚೂರು ಉದಯ ಬೆಟ್ಟು ರಘುರಾಮ್ ಶೆಟ್ಟ್ರಿ ಇದ್ರಲ್ಲ ರಘುರಾಮ್ ಶೆಟ್ಟಿ ನಿಮ್ದು ವೆಂಟೆ ಡ್ಯಾಮ್ ನಾವು ಮಾಡಿದ್ದಲ್ಲ ನೀವೇ ನಿಮ್ಮ ಲೀಡರ್ಶಿಪಲ್ಲಿ ಸುಬ್ಬರಾಡಿ ವೆಂಟೆ ಡ್ಯಾಮಿಗೆ ಹದಿಮೂರು ಕೋಟಿ ತಂದಿದ್ದಾರೆ ಸುಕುಮಾರ್ ಶೆಟ್ಟಿ ಅದು ಮೂವತ್ತೈದು ಏರಿಸಿ சூப்பர் அடி வெண்டை ராஜாடி ஆய் ராஜாடி தூராடி வெண்டை டேம் ஆஜி சனீஸ்வர தேவஸ்தான் வெண்டை டேம் அதே ரீதி சௌகூர ஏத்த நீர் அவர டி பி ஆர் நம்ம கால ஏன் நம் காலர் கஞ்சனூர் ஆபாக விட்டு பண்ண சேர்சி அதன் தக்க டி பி யாம் ಆದರೆ ನೀವು ಮಾಡಿದ ಆಲೂರು ಒಂದು ಬಿಟ್ಟರೆ ರಾಶಿ ರಾಶಿ ಎಲ್ಲಿ ಬಂತಂತೇಳಿ ಆಲೂರು ವೆಂಟರ್ಟೈಮ್ ಆಗಬೇಕಾದ್ರೆ ಡೆಲ್ಲಿಗೆ ಹೋಗಿದ್ದೇನೆ ಕೆ ಸಿ ರಾಜೇಶ್ವರಿ ಗೊತ್ತು ಗೊತ್ತಲ್ಲ ನೆನ್ಪೋಯ್ತ ಕರ್ನಾಟಕ ಭವನದಲ್ಲಿ ರಾಘವೇಂದ್ರ ಎಂ ಪಿ ಅವರು ರೂಮಿತ್ ಆಲೂರು ವೆಂ ಗುಂಡೂರು ವೆಂಟರ್ಟೈಮ್ ಆಗ್ಬೇಕಂತ ನಿಮ್ಮ ತಂದೆ ಮುಖ್ಯಮಂತ್ರಿ ಇದ್ದಾರೆ ಭಾಳಷ್ಟು ದಿನದ ಎಸ್ಟಿಮೆಂಟ್ ಆಗಿದೆ ಅದನ್ನು ತಾವು ಮಾಡಬೇಕನ್ನು ಮನವಿ ಕೊಡ್ಲಿಕ್ಕೆ ಹೋದಾಗ ಇದೇ ಜನ ಎಲ್ಲ ಪ್ರಚಾರ ಕೊಟ್ಟರು ಗೋಪಾಲ್ ಪೂಜಾರಿ ಬಿ ಜೆ ಪಿಗೆ ಹೋಗ್ತಾರಂತ ಪತ್ರಿಕೆ ಬಂದು ತಗೋದಲ್ಲ ನಾನು ಬಿ ಜೆ ಪಿಗೆ ಹೋಗೋದಿಲ್ಲ ನಮ್ಮ ರೈತರ ಪರವಾಗಿ ಆ ಟೈಮ್ ಆಗಬೇಕನ್ನೋ ದೃಷ್ಟಿಕೋನದಲ್ಲಿ ದೆಹಲಿಗೆ ಹೋಗಿ ಕೊಟ್ಟಿದ್ದೇನೆ ಬಿಟ್ಟರೆ ಮತ್ತೆ ಯಾವ ಕಾರಣಕ್ಕೂ ರಾಘವೇಂದ್ರ ಪರವಾಗಿ

ಆ ಡ್ಯಾಮಿನ ಕೆಳಗಿಡ ಇರುವ ರೈತರದ ಅಥವಾ ರೈತರು ಬಂದು ಗೋಪಾಲ್ ಪೂಜಾರಿ ಅರ್ಜಿ ಕೊಟ್ಟಲ್ಲ ಮುಖ್ಯಮಂತ್ರಿ ಲೆಟರ್ ಕೊಡ್ಲಿಕ್ಕೆ ಹೋದ್ನಲ್ಲ ಅವ್ರ ಕಾಲ್ ಜಪ್ತಿ ಆಗ್ತೀರ ಅಥವಾ ನಾಲ್ಕು ಬಾರಿ ಶಾಸಕರಾದ ಗೋಪಾಲ್ ಪೂಜಾರಿ ಕಾಲ್ ಜಪ್ತಿ ಆಗ್ತಂತ ತಾವು ಹೇಳಬೇಕಾಗುತ್ತೆ ಕಾಲ್ ಜಪ್ತಿ ಆಗಕ್ಕೆ ನೀವೇನು ರೌಡಿಯ ರೌಡಿ ಆದ್ರೂ ಒಪ್ಕೊಳ್ತೇನೆ ಹೆದರ್ಕೊಳ್ತೇನೆ ರೌಡಿ ಅಲ್ಲದೆ ಯಾರು ರೈತರ ಕಾಲು ಜಪ್ಪಿ ಹಾಕ್ಲಿ ಬಂದ್ರೆ ನಿಮ್ಮನ್ನ ಜೈಲಿಗೆ ಕಳಿಸುವ ಕೆಲಸ ಈ ಗೋಪಾಲ್ ಪೂಜಾರಿ ಮಾಡ್ತಾರೆ ಎಚ್ಚರಿಕೆ ಮತ್ತೆ ಮತ್ತೆ ಹೇಳಿದ್ರು ಬಹಳ ವಿಶೇಷವಾಗಿ ಗೋಪಾಲ್ ಪೂಜಾರಿ ಶಂಕರ್ ಹೊಟ್ಟಿ ಶಾಮೀಲಾಗಿದ್ದಾರೆ ಅಂತ ನಮ್ಮ ವಿಕಾಸ್ ಹೆಗ್ಡೆ ಭಾಳ ವಿವಾರವಾಗಿ ಹೇಳಿದ್ದಾರೆ ಒಬ್ಬರು ಒಳ್ಳೆ ಕೆಲಸ ಮಾಡಿದಾಗ ಅದು ಜಿ ಜಿಶಂಕರ್ ಇರಲಿ ಒಟ್ಟಿಗೆ ಇದ್ರಲ್ಲ ಯಾರ್ಯಾರು ಒಳ್ಳೆ ವ್ಯಕ್ತಿ ಅಂತ ಒಳ್ಳೆ ಕೆಲಸ ಮಾಡ್ರೆ ಈ ಗೋಪಾಲ್ ಪೂಜಾರ್ ಅವ್ರಿಗೂ ಲೆಟ್ರ್ ಕೊಡ್ತಾರೆ ಅವರಿಗೂ ಬೆಂಬಲ ಕೊಡ್ತಾರೆ ನಾನು ಯಾರಿಗೆ ಲೆಟ್ರ್ ಕೊಡ್ಲಿಕ್ಕೆ ಹೋಗಿಲ್ಲ ನನಗೆ ರೈತರು ಬಂದು ಕೊಟ್ಟ ಅರ್ಜಿ ಇಲ್ಲಿದೆ ಅವ್ರ ಅರ್ಜಿ ಮುಖಾಂತರ ಮುಖ್ಯಮಂತ್ರಿಗೆ ಲೆಟ್ರ್ ಕೊಟ್ಟಿದೆ ಇಲ್ಲಿದೆ ಎರಡನೇ ಸರಿ ಕೊಡ್ಲಿಕ್ಕೂ ನಿಮ್ಮ ಈ ಹೆಗಡೆಯವರು ಬಂದರು ರೈತರು ಪರವಾಗಿ ಬೆಂಗಳೂರಿಗೆ ಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋದೆ ನನಗೆ ಹಾರ್ಟ್ ಆಪ್ರೇಷನ್ ಆದರೂ ಸಹ ಅವರು ಊಟ ಮಾಡ್ತಾಯಿದ್ರು ಮುಖ್ಯಮಂತ್ರಿಗಳು ಅವ್ರ ಹತ್ರ ಕರ್ಕೊಂಡು ಹೋಗಿ ಮಾತಾಡಿ ಇವ್ರೊಟ್ಟಿಗೆ ಅವ್ರು ಮಾತಾಡಿ ಅವ್ರಿಗೆ ನ್ಯಾಯ ಕೊಡಿಸ್ತೇನೆ ಅಲ್ಲಿ ಕಮಿಟಿ ಮಾಡಿ ಕೊಡಲಿಕ್ಕೆ ಮಾಡ್ತೇನೆ ಅನ್ನೋ ಥರ ಭರವಸೆ ಕೊಟ್ಟ ರೀತಿಯಲ್ಲಿ ಅವರು ಕಮಿಟಿ ಮಾಡಿದ್ದಾರೆ ಆದರೂ ಸಹ ನನ್ನ ಒತ್ತಾಯ ಇದೆ ನಾನೇನ ತಜ್ಞರಿಂದ ತನಿಖೆ ಆಗಬೇಕೇನು ಒತ್ತಾಯ ಮಾಡಿದ್ದೇವೆ ಸುರತ್ಕಲ್ ಇಂಜಿನಿಯರ್ ವಿಭಾಗ ಅಲ್ಲಿ ಎಲ್ ಎ ಡಿಯಿಂದ ಎರಡು ಅನುಭವಿ ತಜ್ಞರಿಂದ ಆ ಕಮಿಟಿ ಒಳಗೆ ಹಾಕಿದರೆ ರೈತರು ಏನು ನೋವಿದೆ ಅದು ಅನುಷ್ಠಾನ ಆಗೋದಕ್ಕೆ ಯಾವುದೇ ಅನುಮಾನ ಇಲ್ಲ ಅದನ್ನು ಮಾಡಬೇಕು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದಾರೆ ಆ ಕೆಲಸವನ್ನು ಮಾಡಬೇಕಂತ ಹೇಳಿ ಇವತ್ತು ಸಾಕಷ್ಟು ಸುಳ್ಳು ಪ್ರಚಾರ ಮಾಡಿದ್ದಾರೆ ತಾಲೂಕ್ ಪಂಚಾಯತ್ ಚುನಾವಣೆ ಜಿಲ್ಲಾ ಪಂಚಾಯತ್ ಚುನಾವಣೆ ಗಂಟಿ ಹೊಳರ ಒಂದು ಕುತಂತ್ರ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ಬೇಕನ್ನೋ ದೃಷ್ಟಿಯಲ್ಲಿ ನಮ್ಮ ಪಾರ್ಟಿಯ ಕೆಲ ಅವರು ಗಂಟಿ ಹೊಳೆ ಅವರಿಗೂ ಭಾವ ಇವರಿಗೂ ಭಾವ ಯಾರಿಗೆ ಕಾಂಗ್ರೆಸ್ನಿಗೂ ಭಾವ ಬಿ ಜೆ ಪಿಯವರಿಗೂ ಭಾವ ಅಂತ ಕೆಲವ್ರನ್ನ ಕರ್ಕೊಂಡೋಗಿ ಅವರ ತೇಜೋದೆ ಮಾಡ್ತಕ್ಕಂಥ ಹುನ್ನಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅನ್ನ ಕಾಂಗ್ರೆಸ್ ಕಾರ್ಯಕರ್ತರನ್ನ ಮುಗಿಸೋಂಥ ಏನು ಹುನ್ನಾರ ಮಾಡಿದ್ರೆ ಯಾವತ್ತೂ ಬಿಡಲುದಿಲ್ಲ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನನ್ನ ಜೀವಿ ನಿಮ್ಮ ರಕ್ಷಣೆಗೆ ನಾನು ನಿಲ್ತೇನೆ ಮುಖ್ಯಮಂತ್ರಿ ಮತ್ತು ಉಪ ಮುಖ್ಯಮಂತ್ರಿ ಮೂಲಕ ನಿಮಗೆ ನ್ಯಾಯ ಕೊಡಿಸುವಂಥ ಹೋರಾಟ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ಭಾಳ ವಿಶೇಷವಾಗಿ ಪತ್ರಕರ್ತರು ನಮ್ಮ ಜಿಲ್ಲೆ ನಮ್ಮ ತಾಲೂಕಿನ ಪತ್ರಕರ್ತರು ವಸ್ತು ತಿಸ್ಥಿಯನ್ನು ತಾವು ಬಿಂಬಿಸಿದ್ರಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಂತ್ರಿ ಮುಖ್ಯಮಂತ್ರಿಗಳು ನಿಮ್ಮ ವಸ್ತುತಿಯನ್ನು ನೀವು ಸರ್ಕಾರಕ್ಕೆ ಮುಂದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಈ ಕಮಿಟಿ ಇವತ್ತು ಅನುಷ್ಠಾನ ಆಗಿದೆ ನಿಮಗೆ ರೈತರಿಗೆ ನ್ಯಾಯ ಸಿಗಬೇಕು ರೀತಿಯಲ್ಲಿ ನೀವು ವಸ್ತು ತಿಸ್ತಿಯನ್ನು ಬಿಂಬಿಸೋದಕ್ಕೆ నూ విశేషి పరంగా తమకు అభినందన సార్ నన్ను మాత ముగస్త మొందు విశేష హెలదండీ యోజనే ఎస్టి పిసరీస్ ప్రసన్న పిసరీస్ అదలు వరే అత్ర రిక్వెస్ట్ మి ಬಲದಂಡೆ ಯೋಜನೆಯನ್ನು ಎಸ್ಟಿಮೇಟ್ ಮಾಡಿ ಕೊಡಬೇಕಂತ ಹೇಳಿ ಅವ್ರು ನನಗೆ ಕೊಟ್ಟಿದ್ದಾರೆ ನಾನು ಉಪಮುಖ್ಯಮಂತ್ರಿ ಮುಖ್ಯಮಂತ್ರಿ ಕೊಟ್ಟಿದ್ದೇನೆ ಈ ವರ್ಷ ಕಾರ್ಯಗತ ಮಾಡುವುದಿಲ್ಲ ಮುಂದಿನ ಅಲ್ಲಿ ಸರ್ಕಾರ ಇನ್ನೂ ಎರಡು ವರ್ಷ ಇದೆ ಮುಂದಿನ ಅಲ್ಲಿ ಅದನ್ನು ಸೇರಿಸಿ ಬಲದಂಡೆ ಅನುಮತಿ ಮಾಡಿಸ್ತೇನೆ ಅನ್ನೋ ಭರವಸೆ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ ಮತ್ತಪ್ಪನ್ನು ಅದನ್ನು ಆ ಕಾಮಗಾರಿ ಮುಂದುವರಿಸಬೇಕನ್ನುವ ಒತ್ತಾಯವನ್ನು ನಾನು ಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಮಾಡ್ತೇನೆ ಮಾತನ್ನು ಹೇಳಿ ಯಾರೂ ಎಡ್ಮಗೆ ಹೊಸಂಗಡಿ ಆದ್ರಿ ಸಿದ್ದಾಪುರ ಭಾಗ ಉಳ್ಳೂರು ಭಾಗದ ರೈತರಿಗೆ ನಿಮ್ಮ ನೀರು ಸಿಗ್ತಾ ಇಲ್ಲ ಅವರಿಗೆ ನೀರು ಕೊಡಿಸುವಂಥ ಪ್ರಯತ್ನ ಪುನಃ ಡಿ ಪಿ ಎಲ್ಲಿ ಚೇಂಜ್ ಮಾಡಿ ತಮಗೆ ನೀರು ಕೊಡಿಸುವ ಪ್ರಯತ್ನವನ್ನು ಉಪಮುಖ್ಯಮಂತ್ರಿ ಮೂಲಕ ನಾವು ಬೇಡಿಕೆಯನ್ನು ಇಟ್ಟಿದ್ದಾರೆ ಅದು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ